ಈಗ ನಾವು ಪ್ರಯಾಗ್ರಾಜ್ ರೈಲ್ವೆ ಸ್ಟೇಷನಿಂದ ಸಂಗಮದ ಕಡೆ ಹೋಗ್ತಾ ಇದ್ದೀವಿ. ಸಂಪೂರ್ಣ ನಗರವನ್ನೇ ಇವರು ಲೈಟಿನಿಂದ, ವಿದ್ಯುತ್ ದೀಪಗಳಿಂದ ಸಿಂಗರಿಸಿದ್ದಾರೆ. ಈ ಒಂದು ಸಿಟಿ ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ಇಲ್ಲಿ ನೋಡ್ಬೋದು, ಎಲ್ಲ ಕಡೆ ವಿದ್ಯುತ್ ಅಲಂಕಾರ. ಇಡೀ ರಸ್ತೆಗಳೆಲ್ಲ ವಿದ್ಯುತ್ ದೀಪಗಳಿಂದ ಜಗಮಗ ಪಡ್ತಾ ಇದೆ. ಅದೇ ರೀತಿ ಎಲ್ಲೆಲ್ಲಿ ವರ್ಣಚಿತ್ರಗಳನ್ನು ಬಿಡಿಸಲಿಕ್ಕೆ ಅವಕಾಶ ಇದೆ, ಅಲ್ಲೆಲ್ಲ ಅತ್ಯುತ್ತಮವಾದ ಸುಂದರವಾದ ವರ್ಣಚಿತ್ರಗಳನ್ನು ಬಿಡಿಸಿದ್ದಾರೆ. ಎಲ್ಲ ಕಡೆ ಪ್ರಧಾನಿ ಮೋದಿ ಹಾಗೂ ಇಲ್ಲಿನ CM Yogi Adityanath ಅವರ ಫೋಟೋ ಜಗಮಗಿಸ್ತಾ ಇದೆ. ಈ ಸರ್ಕಲ್ಗಳನ್ನು ಈ ಥರ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿದ್ದಾರೆ. ಅಂದರೆ ಸಂಪೂರ್ಣ ಸಿಟಿ ನೋಡಿ, ಎಲ್ಲ ಕಡೆ ವಿದ್ಯುತ್ ದೀಪಗಳ ಅಲಂಕಾರ. ಸಂಪೂರ್ಣ ಸಿಟಿನೇ ಒಂದು ಹಬ್ಬದ ವಾತಾವರಣಕ್ಕೆ ಸಿಂಗಾರಗೊಂಡ್ರೆ ಹೇಗಿರುತ್ತೋ ಅದೇ ರೀತಿ ಸಿಂಗಾರಗೊಂಡಿದೆ.